ಬೆಸ್ತರು ಇದ್ದಾರೆ ನಮ್ಮ ಸಮಾಜದವರು ಇದ್ದಾರೆ ಇಷ್ಟು ಸಮಾಜದವರು ಕೂಡ ಆ ಗಂಗಾ ಮಾತೆಯನ್ನು ಪೂಜೆ ಮಾಡಿಕೊಂಡು ಹೋಗುವಂಥ ಪದ್ಧತಿ ನಮ್ಮ ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಮತ್ತು ನಮ್ಮ ಮತಸ್ಥರು ಅಲ್ಲಿ ಪೂಜೆ ಮಾಡುವುದ ಒಂದು ಸಂಪ್ರದಾಯ ಆ ಸಂಪ್ರದಾಯನೇ ಇಲ್ದಂಗಾಗಿದೆ ಮತ್ತು ಆ ಅಂಗಡಿಗಳಿಗೋಸ್ಕರ ಬಾಡಿಗೆಗಳು ಕೊಡೋಕ್ಕೋಸ್ಕರ ಭಾಳಷ್ಟು ದೇವಸ್ಥಾನ ಜಾಗ ಒತ್ತುವರಿ ಮಾಡಿ ದೇವಸ್ಥಾನ ಜಾಗವೇ ಅಲ್ಲದಂತೆ ಆಗಿದೆ ದೇವಸ್ಥಾನ ರೂಪವೇ ಇಲ್ಲ ಅಲ್ಲಿ ಈಗ ಏನು ಉತ್ಸವ ಮೂರ್ತಿಯನ್ನು ಇಟ್ಟಿದ್ದಾರೆ ಆ ಇಟ್ಟಿರೋದು ಒಂದು ಚಿಕ್ಕ ಕೊಠಡಿಯಲ್ಲಿ ಇಟ್ಟಿದ್ದಾರೆ ಆ ಕೊಠಡಿ ಮೇಲೆ ಕೆ ಇ ಬಿ ಆಫೀಸ್ಗೆ ಅಂತ ಬಾಡಿಗೆ ಕೊಟ್ಟಿದ್ದಾರೆ ಅಲ್ಲಿ ಮೇಲೆ ಮೂತ್ರ ವಿಸರ್ಜನೆ ಅಂತ ಆಗುವಂಥ ಕೆಲಸ ಅಲ್ಲಿ ನಡೀತಾ ಇದೆ ದೇವರ ಮೇಲೆ ಯಾವುದೇ ಇರಬಾರ್ದಂಥ ವಿರೋಧ ಮಾಡಿದ್ರೂ ಕೂಡ ಅದನ್ನು ಲೈಕಕ್ಕೆ ತಗೊಳ್ತಾ ಇಲ್ಲ ಈಗೇನೊಂದು ದೇವಸ್ಥಾನ ಕಟ್ಟಬೇಕು ಅಂತ ಕಟ್ಟಿದ್ದಾರೆ ಅದು ವಾಸ್ತುಶಿಲ್ಪಿ ಶಾಸ್ತ್ರದ ಪ್ರಕಾರ ಇಲ್ಲ ವಾಸ್ತುನೇ ಇಲ್ಲ ಆ ಜಾಗದಲ್ಲಿ ನಾನು ಒಂದು ಸಮೀಕ್ಷೆ ಮಾಡಿಸಿದ್ದೀನಿ ವಾಸ್ತು ಪಂಡಿತರನ್ನ ಕರ್ಕೊಂಬಂದು ತೋರಿಸಿದ್ದೀನಿ ಅದು ವಾಸ್ತು ಇಲ್ಲ ತಕರಾಲು ಅದು ದೇವಸ್ಥಾನಕ್ಕೆ ತಗರ ಅದೇ ಥರ ಈಗ ದೇವರ ಉತ್ಸವ ಮೂರ್ತಿನ ನೆಲದ ಮೇಲೆ ಮಲಗಿಸ್ಬಿಟ್ಟಿದ್ದಾರೆ ಪ್ಯಾಸೇಜ್ ಅದು ಒಂದು ಕಾ ಈಗಲೂ ಪ್ಯಾಸೇಜ್ ಅದು ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಮೂರ್ತಿನ ಪಾದಚಾರಿಗಳ ಜಾಗದಲ್ಲಿ ಅದನ್ನು ಮಲಗಿಸಿ ಬಟ್ಟೆ ಒದಸ್ಬಿಟ್ಟಿದ್ದಾರೆ ಆ ಗೇಟ್ ಇತ್ತಲ್ಲ ಸರ್ ಆ ಗೇಟ್ ಮುಂದೆಗಡೆ ನಿಲ್ಲಿಸ್ಬಿಟ್ಟು ಮಲಗಿಸ್ಬಿಟ್ಟಿದ್ದಾರೆ ಮೂರ್ತಿ ಆ ಮೂರ್ತಿನ ಆ ಥರ ಮಲಗಿಸೋದು ಅಲ್ಲ ಅಂತ ನನ್ನ ಅನಿಸಿಕೆ ಅದು ಈ ರೀತಿಯಾಗಿ ಬೆಳವಣಿಗೆಯಲ್ಲಿ ನಡೀತಾ ಇದೆ ಮುಂದೆ ಅಂಗಡಿಗಳ ಮಳಿಗೆಯನ್ನು ಕಟ್ಟಿದ್ದಾರೆ ಮೊದಲು ಕೆಳಗಡೆ ಇದ್ದಾರೆ ಬಹುಶಃ ಮಾಡಿ ಮೇಲೆ ಮೂರನೇ ಮಾಡಿ ನಾಲ್ಕನೇ ಮಾಡಿ ಯಾರೂ ಇಲ್ಲ ಅಂತ ಖಾಲಿ ಇರಬೇಕು ಅಂತ ಸರ್ ಅಡ್ರೆಸ್ ದೇವಸ್ಥಾನ ಒಂದು ಹಾಸ್ಟೆಲ್ ಮತ್ತು ದೇವಸ್ಥಾನ ಮತ್ತು ಏನು ಮಳಿಗೆಗಳಿದ್ದಾವೆ ಅವೆಲ್ಲವೂ ವ್ಯವಸ್ಥಿತವಾಗಿ ಇಲ್ಲ ಇದು ನಮಗೆ ಕಂಡು ಬಂದ ನಮ್ಮ ದೊಡ್ಡ ಪೂರ್ತಿ ಆ ನಗರ ತರಬೇಟೆ ನಂಬರ್ ಅರವತ್ತೆಂಟು ಅರವತ್ತೊಂಬತ್ತು ಜೋರಿಪೇಟೆ ನಗರ ತರಪೇಟೆ ಮುಖ್ಯ ರಸ್ತೆ ಎರಡು ಪೇಟೆಗೂ ಸೇರುತ್ತೆ ಕ್ರಾಸ್ ಬಂದರೆ ಜೋರಿಪೇಟೆ ಬರುತ್ತೆ ಮೈನ್ ರೋಡ್ ತಮ್ಮ ನನ್ನ ಹೆಸರು ಗೋವಿಂದ್ ಅಂತ ನಾನು ಕಬ್ಬನ್ ಪೇಟೆ ಒಂದು ಪರ್ಲಾಂಗ್ ದೂರದಲ್ಲಿ ನನ್ನೂರು ಮೀಟ್ರ್ ಇನ್ನೂರು ಮೀಟ್ರ್ ಅಷ್ಟೇ ಓಕೆ